ಸಾನ್ನಿಧ್ಯಾಗೆ ಸಂಕೇತ್ ಮತ್ತೆ ಸುಮತಿನ ಅರಸ್ ಮ್ಯಾನ್ಷನ್ ಅಲ್ಲಿ ನೋಡಿ ಶಾಕ್ ಆದ್ರೂ ಧೈರ್ಯದಿಂದ ಸಂಕೇತ್ ಜೊತೆಗೆ ಮಾತಾಡ್ತಾಳೆ. ಅವನು ತುಂಬಾ ಒಳ್ಳೆಯವನು, ಅವನಿಂದ ನನಗೆ ಯಾವುದೇ ತೊಂದರೆ ಇಲ್ಲ ಅಂತ ಗೊತ್ತಾಗಿ ಖುಷಿಯಾಗಿಯೇ ಎಲ್ರ ಜೊತೆಗೆ ಫಿಲಂಗೆ ಹೋಗಿ ಹೋಟೆಲ್ನಲ್ಲಿ ಊಟ ಮಾಡಿ ಖುಷಿಯಾಗಿಯೇ ದಿನ ಕಳೆದು ಸಂಕೇತ್ ಬೆಂಗಳೂರಿಗೆ ಕೆಲ್ಸಕ್ಕೆ ಅಂತ ಹೋದ್ರೆ ಸುಮತಿ ಮೈಸೂರಿನಲ್ಲೇ ಉಳಿತಾಳೆ. ಸಾನ್ನಿಧ್ಯ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಬಿಟ್ಟು ಬರ್ತಾಳೆ. ಅವಳ ಅಮ್ಮ ಯಾರು ಅಂತ ಗೊತ್ತಾಗ್ಬೇಕು ಅಷ್ಟೇ, ಅದು ಅವಳ ಆಸೆ. ಧಾತ್ರಿ ಮತ್ತೆ ಸಾನ್ನಿಧ್ಯ ಮಕ್ಕಳನ್ನ ಬಿಟ್ಟು ಮನೆಗೆ ಬರ್ತಾರೆ. ಅವರು ಬರೋಷ್ಟರಲ್ಲಿ ಶ್ಯಾಮ್ ಸುಂದರ್, ರಾಮ್ ಪ್ರಸಾದ್, ಅನಿ, ಸುಶಾಂತ್ ಎಲ್ರೂ ಬಂದಿರ್ತಾರೆ. ಎಲ್ರೂ ಕಾಫಿ ಟೀ ಕುಡಿತಾ ಕುಳಿತುಕೊಂಡು ಹರಟೆ ಹೊಡಿತಾ ಸ್ನ್ಯಾಕ್ಸ್ ತಿಂತಾ ಇರ್ಬೇಕಾದ್ರೆ ಸಾನ್ನಿಧ್ಯ, ಶ್ಯಾಮ್ ಅಂಕಲ್, ನಾಳೆಯಿಂದ ನಾನು ಆಫೀಸ್ಗೆ ನಿಮ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ನಾಳೆ ನಾನು ಮತ್ತೆ ರಾಮ್ ಬೇರೆ ಕಡೆ ಕೆಲ್ಸದ ಮೇಲೆ ಹೋಗ್ತಾ ಇದೀವಿ, ನೀನು ಸುಶಾಂತ್ ಜೊತೆಗೆ ಹೋಗು, ಸಂಜೆ ಬರ್ಬೇಕಾದ್ರೆ ಕಂಪ್ಯೂಟರ್ ಸೆಂಟರ್ ಕ್ಲಾಸ್ ಮುಗಿಸ್ಕೊಂಡು ಬಾ ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ಹಾ, ಮತ್ತೆ ಇನ್ನೊಂದ್ ವಿಷಯ, ಸ್ವಲ್ಪ ದಿನ ಆದ್ಮೇಲೆ ನೀನೇ ಗಾಡಿಲಿ ಹೋಗು ಅಂತ ಹೇಳ್ತಾರೆ. ಆಗ ಸಾನ್ನಿಧ್ಯ, ಅಂಕಲ್ ನನ್ಗೆ ಗಾಡಿ ಓಡ್ಸೋಕೆ ಬರೋದಿಲ್ಲ ಅಂತ ಹೇಳ್ತಾಳೆ. ಆಗ ಧಾತ್ರಿ, ಅನಿಕೇತ್, ಸುಶಾಂತ್ ಅವರೆಲ್ಲರೂ ಕೂಡ ಅದಕ್ಕೇನಂತೆ, ನಾವು ಕಾರ್ ಬೈಕ್ ಎಲ್ಲ ಹೇಳ್ಕೊಡ್ತೀವಿ, don't worry Sanu, when Dhatri is here why fear, ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ ಕಾಲರ್ ಎತ್ತಿದ್ರೆ ಆಗ ಅಯ್ಯೋ ಸಾನ್ನಿಧ್ಯ, ಇವಳ ಹತ್ರ ಮಾತ್ರ ಕಲಿಬೇಡ, ಆಮೇಲೆ ಪೊಲೀಸ್ ಯಾವಾಗ್ಲೂ ನಿನ್ನನ್ನೇ ಹಿಡಿತಾರೆ, ರೂಲ್ಸ್ ಬ್ರೇಕ್ ಮಾಡಿದ್ಯಾ ಅಂತ ಅಷ್ಟೇ, ಅದಕ್ಕೆ ನಿನ್ಗೆ ನಾನೇ ಹೇಳ್ಕೊಡ್ತೀನಿ ಅಂತ ಅನಿಕೇತ್ ಹೇಳ್ತಾನೆ. ಆಗ ಧಾತ್ರಿ, ಸಾನ್ನಿಧ್ಯ ಅವನ್ ಹತ್ರ ಕಲಿತ್ರೆ ಅಷ್ಟೇ, ಡೈಲಿ ಒಂದು ಆಕ್ಸಿಡೆಂಟ್ ಕೇಸ್ ಆಗುತ್ತೆ ಅಷ್ಟೇ ಅಂತ ಜೋರಾಗಿ ನಗ್ತಾಳೆ. ಮನೆಯವರೆಲ್ಲರೂ ಇವ್ರ ಮಾತು ಕೇಳಿ ನಗ್ತಾರೆ. ನನಗೆ ನೀವಿಬ್ರು ಹೇಳ್ಕೊಡೋದು ಬೇಡ, ನಾನು ಸುಶಾಂತ್ ಹತ್ರ ಹೇಳಿಸ್ಕೊಡ್ತೀನಿ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಹೋಗು ಸಾನು, ನಾವು ನಿನ್ ಜೊತೆಗೆ ಮಾತಾಡಲ್ಲ ಅಂತ ಇಬ್ರು ಆಫ್ ಮಾಡ್ಕೊಂಡ್ರೆ ಮನೆಯವರೆಲ್ರಿಗೂ ಇವ್ರ ತುಂಟಾಟ ತರಲೆ ನೋಡೋದೇ ಒಂದು ಖುಷಿ. ಆಗ ಸುಮತಿ, ಅಣ್ಣ ನನ್ ಮದ್ವೆ ಆಗಿ 21 ವರ್ಷ ಆಯ್ತು, ನನ್ಗೆ ಮಗು ಆಗಿದ್ರೆ ನಮ್ಮ ಸಾನ್ನಿಧ್ಯ ತರಾನೇ ಇರ್ತಿದ್ಲು ಅಂತ ಅನ್ಸುತ್ತೆ ಅಲ್ವಾ? ಫಸ್ಟ್ ಟೈಮ್ ದೇವಸ್ಥಾನದಲ್ಲಿ ನೋಡ್ದಾಗ್ಲೇ ಏನೋ ಒಂದು ರೀತಿಯ ಸೆಳೆತ ಉಂಟಾಗಿತ್ತು ಸಾನ್ನಿಧ್ಯ ಮೇಲೆ. ಒಂದ್ ಮಗುನ ಕೊಟ್ಟು ಕಿತ್ಕೊಂಡ್ಬಿಟ್ಟ ಆ ದೇವ್ರು. ಅದ್ರ ಲಾಲನೆ ಪಾಲನೆ, ನಗು ಅಳು, ಅದರ ಮೊದಲ ತೊದಲ ಮಾತಲ್ಲಿ ಅಮ್ಮ ಅಂತ ಕರೆಯಲು ಇಲ್ಲ ನನ್ನನ್ನ. ಅದ್ರ ಸವಿ ಕೂಡ ಸವಿಲಿಲ್ಲ ನಾನು. ಅದು ಅಂಬೆಗಾಲಿಟ್ಟು ಅಮ್ಮ ಅಂತ ನನ್ನ ಬಳಿ ಓಡ್ ಬರ್ಲಿಲ್ಲ. ಅಮ್ಮ ಹಸುವು ಊಟ ಬೇಕು ಅಂತ ಕೇಳಲಿಲ್ಲ. ಯಾವ ಒಂದು ಮಧುರವಾದ ಅನುಭವ ಅನುಭೂತಿ ಯಾವುದೂ ಇಲ್ಲ ನನ್ನ ಪಾಲಿಗೆ ಅಂತ ಕಣ್ ತುಂಬಿಕೊಳ್ತಾರೆ ಸುಮತಿ.
ದೊಡ್ಡವರೆಲ್ಲ ಸುಮತಿ ಮಾತು ಕೇಳಿ ಮಾನಸಿಕ ಹಿಂಸೆ ಅನುಭವಿಸ್ತಿದ್ದಾರೆ. ಸುಮತಿ ಮಾತುಗಳನ್ನ ಕೇಳಿದ ಧಾತ್ರಿ, ಅನಿಕೇತ್, ಸುಶಾಂತ್ ಅವರೆಲ್ಲರೂ, ಅತ್ತೆ ನಾವೆಲ್ಲ ನಿಮ್ ಮಕ್ಳೇ ತಾನೆ, ಮತ್ ಯಾಕೆ ಅಳೋದು, ಸುಮ್ನಿರಿ, ಇಲ್ಲಾಂದ್ರೆ ಸಂಕಿಗೆ ಫೋನ್ ಮಾಡ್ತೀನಿ ಅಷ್ಟೇ ಅಂತ ಧಾತ್ರಿ ಹೇಳಿದ್ರೆ, ಅಯ್ಯೋ ಬೇಡ ಕಣೆ ಮಾರಾಯ್ತಿ, ಅವನು ನಾನು ಹತ್ತಿದ್ದು ಗೊತ್ತಾದ್ರೆ ಅಷ್ಟೇ, ಸಾನ್ನಿಧ್ಯನ ನೋಡಿ ನನಗೂ ಒಬ್ಳು ಮಗಳು ಇರ್ಬೇಕಿತ್ತು ಅಂತ ಅನ್ನಿಸ್ತು ಅಷ್ಟೇ. ಸಾನ್ನಿಧ್ಯ ನಿಧಾನಕ್ಕೆ ಸುಮತಿ ಹತ್ರ ಬಂದು ಅವ್ರ ತೊಡೆ ಮೇಲೆ ತಲೆ ಇಟ್ಟು, ನಾನು ನಿಮ್ ಮಗಳು ಅಂತ ತಿಳಿದುಕೊಳ್ಳಿ ಸುಮತಿ ಅಮ್ಮ, ನಾನು ಇನ್ಮೇಲೆ ನಿಮ್ಮನ್ನ ಅಮ್ಮ ಅಂತಾನೆ ಕರಿತೀನಿ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಸುಮತಿ ಸರಿ ಕಂದ ಅಂತ ಅವಳ ಹಣೆಗೆ ಮುತ್ತಿಟ್ಟು ಅವಳನ್ನ ಅಪ್ಕೊಳ್ತಾರೆ. ದೊಡ್ಡವರು ಚಿಕ್ಕವರು ಎಲ್ಲ ಈ ಅನುಬಂಧನ ನೋಡಿ ಕಣ್ ತುಂಬ್ಕೊಳ್ತಾರೆ. ಆಗ ಧಾತ್ರಿ, ಸರಿ ಈಗ ಅಮ್ಮಂಗೆ ಮಗಳು, ಮಗಳಿಗೆ ಅಮ್ಮ ಸಿಕ್ಕಿದ್ರು, ಈಗ ತುಂಬಾ ಹೊಟ್ಟೆ ಹಸಿತಿದೆ, ಊಟ ಮಾಡೋಣ ಅಂತ ಹೇಳ್ತಾಳೆ. ಹಾಗೆ ಖುಷಿಯಿಂದ ಸ್ವೀಟ್ ಕೂಡ ತಿನ್ನೋಣ ಅಂತ ಅನಿಕೇತ್ ಹೇಳ್ತಾನೆ. ಸರಿ ನಡೀರಿ, ಅಡ್ಗೆ ರೆಡಿ ಇದೆ, ಊಟ ಮಾಡೋಣ ಅಂತ ಎಲ್ರು ಹೋಗ್ತಾರೆ. ಆಗ ಸಾನ್ನಿಧ್ಯ, ಸುಮತಿ ಅಮ್ಮ ನನ್ಗೆ ನೀವೇ ಇವತ್ತು ಕೈ ತುತ್ತು ತಿನ್ಸಿ, ತುಂಬಾ ದಿನ ಆಯ್ತು ಅಂತ ಹೇಳ್ತಾಳೆ. ಅಷ್ಟೇ ಅಲ್ವಾ, ಬಾ ಅಂತ ಕರ್ಕೊಂಡು ಹೋಗ್ತಾರೆ ಸುಮತಿ ಸಾನ್ನಿಧ್ಯನ. ಇದನ್ನೆಲ್ಲ ನೋಡಿ ತುಂಬಾ ಸಂಕಟ ಪಟ್ಟಿದ್ದು ಮಾತ್ರ ಶ್ಯಾಮ್ ಸುಂದರ್. ಅವರಿಗೆ ಗಂಟಲಲ್ಲಿ ಅನ್ನ ಇಳಿಲೇ ಇಲ್ಲ. ಅಮ್ಮ ಮಗಳನ್ನ ದೂರ ಮಾಡಿದ ಪಾಪಿ ನಾನು ಅಂತ ಕೈ ತೊಳ್ಕೊಂಡು ಹೊರಟು ಹೋಗ್ತಾರೆ. ಇದನ್ನೆಲ್ಲ ನೋಡಿ ಸುಮ್ನಾಗ್ತಾರೆ ಸುಮತಿ. ಅವರು ಕೂಡ ಇಷ್ಟು ವರ್ಷ ಎಷ್ಟು ಸಂಕಟ ಪಟ್ಟಿದ್ದಾರೆ. ಆಗ ಸುಮತಿ, ಸಾನ್ನಿಧ್ಯ ನೀನು ನನ್ನ ಜೊತೆಗೆ ಬೆಂಗಳೂರಿಗೆ ಬಂದ್ಬಿಡು ಕಂದ ಅಂತ ಹೇಳ್ತಾರೆ. ಆಗ ಧಾತ್ರಿ, ಇಲ್ಲ ಅತ್ತೆ, ಸಾನ್ನಿಧ್ಯ ಇಲ್ಲೇ ಇರ್ತಾಳೆ, ಈಗಿನ್ನು ಮೈಸೂರಿಗೆ ಬಂದಿದ್ದಾಳೆ, ಮೈಸೂರೆಲ್ಲ ನೋಡ್ಬೇಕು, ಮಕ್ಳು ಕೂಡ ಈಗಿನ್ನು ಸ್ಕೂಲಿಗೆ ಹೋಗ್ತಿದ್ದಾರೆ, ರಜಾ ಬಂದಾಗ ಬರ್ತಾಳೆ, ಇಲ್ಲ ಅಂದ್ರೆ ಮಕ್ಳು ಕೂಡ ಸಾನ್ನಿಧ್ಯ ಇಲ್ಲ ಅಂದ್ರೆ ಇರೋಲ್ಲ ಅಂತ ಧಾತ್ರಿ ಹೇಳ್ದಾಗ ಆಗ ಸಾನ್ನಿಧ್ಯ, ಹ್ಞೂ ಅಮ್ಮ, ಧಾತ್ರಿ ಹೇಳ್ತಿರೋದು ಸರಿ ಇದೆ, ಮತ್ತೆ ನನ್ಗೆ ಇಲ್ಲಿ ತುಂಬಾ ಮುಖ್ಯವಾದ ಕೆಲಸ ಇದೆ, ಅದು ಮುಗಿದ ಕೂಡಲೇ ಖಂಡಿತ ಅಲ್ಲಿಗೆ ಬಂದೇ ಬರ್ತೀನಿ, ಮತ್ತೆ ಅಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಸರಿ ಸಾನ್ನಿಧ್ಯ, ನಿನ್ಗೆ ಹೇಗೆ ಇಷ್ಟನೋ ಹಾಗೆ ಮಾಡು, ಆದಷ್ಟು ಬೇಗ ಈ ಅಮ್ಮನ ಹತ್ರ ಬರೋ ಹಾಗೆ ಆಗ್ಲಿ ಅಂತ ಎಲ್ರೂ ಮಲ್ಗೋಕೆ ಹೋದ್ರೆ ಸುಮತಿ ಅವರ ಅಣ್ಣನನ್ನ ಹುಡುಕೊಂಡು ಆಫೀಸ್ ರೂಮ್ಗೆ ಹೋಗ್ತಾರೆ. ಅವರ ಎಣಿಕೆಯಂತೆ ಶ್ಯಾಮ್ ಸುಂದರ್ ಅವರು ಅವರ ತಂದೆ ಫೋಟೋ ಮುಂದೆ ನಿಂತಿದ್ದಾರೆ. ಅಣ್ಣ ಅಂತ ಆರ್ಥ ಧ್ವನಿಯಿಂದ ಕರೀತಾರೆ ಸುಮತಿ. ಕಣ್ಣು ಒರೆಸ್ಕೊಂಡ ಶ್ಯಾಮ್ ಸುಂದರ್, ಬಾಮ ಸುಮತಿ ಬಾ ಅಂತ ಕರೀತಾರೆ. ಆಗ ಸುಮತಿ, ಯಾಕಣ್ಣ ಅಳ್ತಿದೀಯ ಅಂತ ಕೇಳ್ತಾರೆ. ಆಗ ಹೇ ಏನಿಲ್ಲಮ್ಮ, ನಾನ್ ಯಾಕೆ ಅಳ್ಳಿ ಅಂತ ಹೇಳ್ತಾರೆ ಶ್ಯಾಮ್ ಸುಂದರ್. ನೀನು ಯಾಕೆ ಅಳ್ತಿದ್ಯಾ ಅಂತ ನನಗೆ ಗೊತ್ತು ಅಣ್ಣ ಅಂತ ಸುಮತಿ ಕೂಡ ಕಣ್ ತುಂಬ್ಕೊಳ್ತಾರೆ.
ನೀನು ಸಂಕೇತ್ ಹತ್ರ ಮಾತಾಡ್ತಾ ಇದ್ದಿದ್ದನ್ನ ಕೇಳಿಸ್ಕೊಂಡಿದ್ದೀನಿ ಅಣ್ಣ ನಾನು. ಯಾಕೆ ಮಗು ಸತ್ತೋಯ್ತು ಅಂತ ಹೇಳಿದ್ರೆ ನನಗೆ? ಮಗು ಆಗ್ಲಿಲ್ಲ ಅಂತ ಅಷ್ಟೊಂದು ಕೊರಗ್ತಾ ಇದ್ರು ನಾನು ಯಾಕಣ್ಣ ನನ್ನ ಮಗಳು ಬದುಕಿದಾಳೆ ಅಂತ ಹೇಳಲಿಲ್ಲ ನೀವು? ಹೇಗಾದ್ರೂ ಮಾಡಿ ಸಿದ್ಧಾರ್ಥನ ಒಪ್ಪಿಸ್ತಾ ಇದ್ದೆ. ನನ್ನ ಮಗಳು ಬದುಕಿದ್ರು ಮಕ್ಳಿಲ್ಲ ಅಂತ ದಿನ ದಿನ ಕೊರಗ್ತಾ ಇದ್ದೀನಿ. ಆದ್ರೂ ನಿಮ್ಗೆ ನನ್ನ ಮೇಲೆ ಕರುಣೆ ಪ್ರೀತಿ ಇಲ್ವಾ? ಮಗು ಬದುಕಿದೆ ಅಂತ ಹೇಳ್ಬೇಕು ಅನ್ನಿಸ್ಲೇ ಇಲ್ಲ ಅಲ್ವಾ ನಿಮ್ಗೆ? ನಿಮ್ದೇನು ತಪ್ಪಿಲ್ಲ ಅಂದ್ರೂ ಅಪ್ಪ ಸತ್ ಮೇಲಾದ್ರೂ ಹೇಳ್ಬಹುದಿತ್ತು, ಆದ್ರೂ ಹೇಳಲಿಲ್ಲ ಯಾಕಣ್ಣ? ನನಗೆ ನನ್ನ ಮಗಳು ಮೇಲೆ ಅಷ್ಟು ಹಕ್ಕಿಲ್ವಾ? ಪಾಪ ಸಾನ್ನಿಧ್ಯ, ನಾವೆಲ್ಲ ಇದ್ದು ರಾಣಿ ತರ ಬೆಳಿಬೇಕಿದ್ದ ಮಗು ಅಲ್ಲೆಲ್ಲೋ ಅನಾಥೆಯಂತೆ ಬದುಕ್ಬೇಕಾಯ್ತು. ಕಂಡವ್ರ ಮನೆ ಮುಂದೆ ತುತ್ತು ಅನ್ನಕ್ಕಾಗಿ ಎಷ್ಟೆಲ್ಲ ಕಷ್ಟ ಪಡ್ಬೇಕಾಯ್ತು. ನನ್ನಂತ ಪಾಪಿ ಹೊಟ್ಟೆಲಿ ಹುಟ್ಟಿದ ತಪ್ಪಿಗೆ ಮಗು ನರಕ ಅನುಭವಿಸ್ಬೇಕಾಯ್ತು. ನನ್ನ ಪ್ರೀತಿಸಿದ ತಪ್ಪಿಗೆ ಸುಮಂತ್ ತನ್ನ ಪ್ರಾಣವನ್ನೇ ನೀಡ್ದ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ತಪ್ಪಿಗೆ ನನ್ನ ಮಗು ಅನಾಥೆಯಂತೆ ಬೆಳಿಬೇಕಾಯ್ತು. ನಾನು ಪಾಪಿ ಅಣ್ಣ. ಈಗ ನಾನೇ ನಿನ್ನ ಅಮ್ಮ ಅಂದ್ರೆ ಅವಳು ಕೇಳೋ ಪ್ರಶ್ನೆಗೆ ಏನು ಅಂತ ಉತ್ತರ ಹೇಳಿ ಅಂತ ಬಿಕ್ಕಿ ಬಿಕ್ಕಿ ಸುಮತಿ ಅಳ್ತಾ ಇದ್ರೆ ಅವಳನ್ನ ಹೇಗೆ ಸಮಾಧಾನ ಮಾಡ್ಬೇಕು ಅಂತ ಗೊತ್ತಾಗ್ದೆ ಶ್ಯಾಮ್ ಸುಂದರ್ ಕೂಡ ಅಳ್ತಿದ್ದಾರೆ. ಏನೋ ಕೇಳೋಕೆ ಅಂತ ಬಂದ ರಾಮ್ ಶ್ಯಾಮ್ ಮತ್ತೆ ಸುಮತಿ ಅಳ್ತಾ ಇರೋದನ್ನ ಕಂಡು ಗಾಬರಿಯಿಂದ, ಅಣ್ಣ ಏನಾಯ್ತು, ಯಾಕೆ ಅಳ್ತಿದ್ದೀರಾ ಅಂತ ಕೇಳಿದ್ರೆ ಆಗ ಶ್ಯಾಮ್ ಕಣ್ಣೊರೆಸ್ಕೊಂಡು ರಾಮ್ ಸಾನ್ನಿಧ್ಯ ಬಗ್ಗೆ ಸುಮತಿಗೆ ಎಲ್ಲ ಗೊತ್ತಾಗಿದೆ ಅಂತ ಹೇಳ್ತಾರೆ. ಸುಮತಿ ಸಮಾಧಾನ ಮಾಡ್ಕೋ, ಅಣ್ಣ ಬೇಕು ಅಂತ ಮಾಡ್ಲಿಲ್ಲ, ಪರಿಸ್ಥಿತಿ ಸಮಯ ಸಂದರ್ಭ ಆಗಿತ್ತು. ಈಗ ಆಗಿರೋದನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಈಗ ಸಾನ್ನಿಧ್ಯಗೆ ಹೇಗೆ ವಿಷಯ ಹೇಳ್ಬೇಕು ಅಂತ ಯೋಚನೆ ಮಾಡು ಅಂತ ಹೇಳ್ತಾರೆ ರಾಮ್ ಪ್ರಸಾದ್. ಆಗ ಶ್ಯಾಮ್ ಸುಂದರ್, ಅಪ್ಪ ಆ ಅನಿಷ್ಟನ ಎಲ್ಲಾದ್ರೂ ಬಿಸಾಕಿ ಬಾ, ಹುಟ್ಟೋಕೆ ಮುಂಚೆನೆ ಅಪ್ಪನನ್ನ ಬಲಿ ಪಡೀತು, ಇನ್ನು ಏನೆಲ್ಲ ಕೆಟ್ಟದ್ದು ಆಗುತ್ತೋ, ಆ ಅನಿಷ್ಟನ ಎಲ್ಲಾದ್ರೂ ಬಿಸಾಕ್ಬಾ ಅಂತ ಹೇಳಿದ್ರು. ಆದ್ರೆ ನನಗೆ ಅಷ್ಟು ಮುದ್ದಾದ ಮಗುನ ಬಿಸಾಕೋದಕ್ಕೆ ಮನ್ಸೇ ಬರ್ಲಿಲ್ಲ. ಮತ್ತೆ ಸುಮಂತ್ಗೆ ಮಾತು ಕೂಡ ಕೊಟ್ಟಿದ್ದೆ, ನಿನ್ನ ಮಗಳೇ ನನ್ನ ಮನೆ ಸೊಸೆ ಅಂತ. ಅದಕ್ಕೆ ಆ ಮಗುನ ಸುನಂದಮ್ಮ ಅನ್ನೋರ್ ಹತ್ರ ಬೆಳೆಸ್ತಾ ಇದ್ದೆ. ಅಪ್ಪನ ಭಯಕ್ಕೆ ಆ ಮಗು ಬದುಕಿದೆ ಅನ್ನೋ ಸತ್ಯನ ಮುಚ್ಚಿಟ್ಟಿದ್ದೆ, ಯಾರಿಗೂ ಹೇಳಿರ್ಲಿಲ್ಲ. ಮೊನ್ನೆ ಸಾನ್ನಿಧ್ಯ ಸಿಕ್ಕಿದ ಮೇಲೆ ಮನೆಯವರಿಗೆ ಇರೋ ವಿಷಯ ಹೇಳ್ದೆ. ಸಂಕೇತ್ಗೆ ಕೂಡ ನೀನು ಕೇಳಿಸ್ಕೊಂಡ ದಿನವೇ ಹೇಳಿದ್ದು. ನಿನ್ಗೆ ವಿಷಯ ತಿಳಿಸೋದು ಹೇಗೆ ಅನ್ನೋ ಭಯ, ನೀನು ಇದನ್ನ ಹೇಗ್ ತೆಗೆದುಕೊಳ್ತೀಯ ಅನ್ನೋ ಆತಂಕ. ಆದ್ರೆ ಅಪ್ಪನಿಗೂ ಕೊನ್ಕೊನೆಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ತುಂಬಾ ಸಲ ಆ ಮಗುವಿನ ಶಾಪವೇ ಇರ್ಬೇಕು, ಸುಮತಿಗೆ ಮಕ್ಳೇ ಆಗ್ಲಿಲ್ಲ ಅಂತ ತುಂಬಾ ಕೊರಗ್ತಾ ಇದ್ರು. ಆದ್ರೂ ಮಗು ಬದುಕಿದೆ ಅನ್ನೋ ಸತ್ಯ ತಿಳಿದ್ರೆ ಮತ್ತೆ ಸಿಟ್ ಮಾಡ್ಕೊಳ್ತಾರೇನೋ ಅನ್ನೋ ಭಯಕ್ಕೆ ನಾನು ಹೇಳಲಿಲ್ಲ.
ಆದ್ರೆ ಅಪ್ಪ ಸತ್ಮೇಲೆ ಆ ಮಗುನ ಕರ್ಕೊಂಡು ಬರೋಣ ಅಂತ ಹೋದ್ರೆ ಆ ವಿಧಿ ಅದಕ್ಕೂ ಅವಕಾಶ ಕೊಡ್ಲಿಲ್ಲ. ಸುನಂದಮ್ಮ ಸತ್ ಹೋಗಿದ್ರಿಂದ ಆ ಮಗು ಮುಂಚೆ ಇದ್ದ ಕಾಲೋನಿನ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೊರಟು ಹೋಗಿದ್ಲು. ಆದ್ರೂ ಅವಳನ್ನ ಹುಡುಕ್ತೇ ಇರೋ ಜಾಗವೇ ಇಲ್ಲ ಸುಮತಿ. ಆದ್ರೆ ಆ ವಿಧಿ ಆಟ ಬಲ್ಲವ್ರ್ಯಾರು? ಮೊನ್ನೆ ಆಕ್ಸಿಡೆಂಟ್ ಆಗಿ ನನ್ನ ಕಾರಿಗೆ ಅಡ್ಡ ಬಂದು ಸಾನ್ನಿಧ್ಯ ಸಿಕ್ಕಿದ್ಲು. ನನ್ನ ಸುಮನ್ ಸ್ನೇಹದ ಸಂಕೇತವಾಗಿ ಇದ್ದ ಸರದಿಂದ ಅವಳನ್ನ ಕಂಡು ಹಿಡಿದು ಕರ್ಕೊಂಡು ಬಂದೆ. ಸುಮತಿ, ದಯವಿಟ್ಟು ನನ್ನನ್ನ ಕ್ಷಮಿಸಮ್ಮ ಅಂತ ಅವಳಿಗೆ ಕೈ ಮುಗಿತಾರೆ. ಅಪ್ಪನ ಕೋಪ ಹಠ ನಿನಗೂ ಗೊತ್ತಲ್ವಾ ಸುಮತಿ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಎಂದು ರಾಮ್ ಕೂಡ ಕೈ ಮುಗಿತಾರೆ. ನಾನು ತಪ್ಪು ಮಾಡಿದ್ದೀನಿ, ತಾಯಿ ಮಗುನ ದೂರ ಮಾಡಿದ ಪಾಪಿ ಕಣಮ್ಮ, ದಯವಿಟ್ಟು ಕ್ಷಮಿಸ್ಬಿಡು ಸುಮತಿ ಅಂತ ಕಾಲು ಹಿಡಿಯೋಕೆ ಹೋಗ್ತಾರೆ. ಆಗ ಸುಮತಿ, ಅಣ್ಣ ಏನ್ ಮಾಡ್ತಿದ್ದೀರಾ, ಬಿಡಿ ಹೋಗ್ಲಿ, ಈಗ ಆಗಿರೋದನ್ನ ಬದಲಾಯಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ, ಎಲ್ಲ ನನ್ನ ಹಣೆ ಬರಹ ಪ್ರಾರಬ್ಧ ಕರ್ಮ ಅಷ್ಟೇ. ಈಗ್ಲಾದ್ರೂ ನನ್ನ ಮಗಳನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಸುಮತಿ. ಆಗ ಸುಮತಿ, ದುಡುಕ್ಬೇಡ ಸುಮತಿ, ಸಾನ್ನಿಧ್ಯಗೆ ಈ ವಿಷಯ ಇನ್ನೂ ಗೊತ್ತಿಲ್ಲ. ಅವಳಿಗೆ ಈ ವಿಷಯ ಗೊತ್ತಾದ್ರೆ ಅವಳು ಈ ವಿಷಯನ ಹೇಗೆ ತೆಗೆದುಕೊಳ್ತಾಳೋ ಗೊತ್ತಿಲ್ಲ. ಇಷ್ಟು ದಿನ ಇಲ್ದೇ ಇರೋ ಸಂಬಂಧ ಸಡನ್ ಆಗಿ ಬಂದ್ರೆ ಅವಳ ಮನಸ್ಸಿಗೆ ಇದನ್ನೆಲ್ಲ ಸ್ವೀಕರಿಸೋಕೆ ಸ್ವಲ್ಪ ಸಮಯದ ಅವಶ್ಯಕತೆ ಇದೆ. ದುಡುಕ್ಬೇಡ ಸುಮತಿ, ಸಿದ್ಧಾರ್ಥ್ಗೆ ಕೂಡ ವಿಷಯ ತಿಳಿಸೋಣ, ಸಂಕೇತ್ಗೆ ಹೇಳಿದೀನಿ, ನಿಧಾನಕ್ಕೆ ಸಾನ್ನಿಧ್ಯಗೆ ವಿಷಯ ತಿಳಿಸೋಣ ಅಂತ ಹೇಳ್ತಾರೆ. ಸರಿ ಅಣ್ಣ, ಆದಷ್ಟು ಬೇಗ ನನ್ನ ಮಗಳು ನನ್ನ ಮನೆಗೆ ಬರ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ ಅಂತ ಹೇಳ್ತಾಳೆ ಸುಮತಿ. ತನ್ನ ತಾಯಿ ಯಾರು ಅಂತ ತಿಳಿಯೋ ಮೊದ್ಲೇ ಸಾನ್ನಿಧ್ಯಗೆ ಸಂಕೇತ್ ಜೊತೆ ಮದ್ವೆ ಆಗುತ್ತಾ? ಮುಂದೆ ನೋಡೋಣ. ಇತ್ತ ಸಂಕೇತ್ ಬೆಂಗಳೂರಿಗೆ ಬಂದ 2 ದಿನದಿಂದ ತನ್ನ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಿದ್ದಾನೆ. ನನಗೆ ಮೈಸೂರಿಗೆ ಟ್ರಾನ್ಸ್ಫರ್ ಮಾಡಿ, ಇಲ್ಲ ಅಂದ್ರೆ ನಾನು ಕೆಲಸ ಬಿಡ್ತೀನಿ ಅಂತ. ಸಂಕೇತ್ನ ಮೇಲಾಧಿಕಾರಿಗಳು, ಎಲ್ಲ ತಿಳಿದವರಾಗಿ ನೀವು ಈ ತರ ಮಾತಾಡೋದು ಸರಿನಾ ಮಿಸ್ಟರ್ ಸಂಕೇತ್? ನೀವು ಬೆಂಗಳೂರಿಗೆ ಬಂದು 6 ತಿಂಗಳಷ್ಟೇ ಆಗಿರೋದು, ಈಗಲೇ ಟ್ರಾನ್ಸ್ಫರ್ ಮಾಡೋಕೆ ಸಾಧ್ಯ ಇಲ್ಲ. ಕನಿಷ್ಠ 1 ವರ್ಷವಾದ್ರೂ ಕೆಲಸ ಮಾಡಲೇಬೇಕು. ಆದ್ರೂ ನಿಮ್ಮಂತಹ ಪ್ರಾಮಾಣಿಕ ನಿಷ್ಠಾವಂತ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ನ ಕಳ್ಕೊಳ್ಳೋಕೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಇಷ್ಟ ಇಲ್ಲ. ಹಾಗಾಗಿ ಕನಿಷ್ಠ ಪಕ್ಷ ಇನ್ನು 2-3 ತಿಂಗಳು ಮಾತ್ರ ನೀವು ಬೆಂಗಳೂರಿನಲ್ಲಿ ಕೆಲಸ ಮಾಡಿದ್ರೆ ಸಾಕು, ನಾನೇ ನಿಮ್ಗೆ ಪ್ರಮೋಷನ್ ಕೊಟ್ಟು ಮೈಸೂರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ತಾರೆ ಸಂಕೇತ್ನ ಹೈಯರ್ ಆಫೀಸರ್. ಆಗ ಸಂಕೇತ್, ಓಕೆ ಸರ್, ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮುಂದುವರಿಸ್ತೀನಿ. ನೀವು ನಿಮ್ಮ ಮಾತಿಗೆ ತಪ್ಪಿದ್ರೆ ಖಂಡಿತ ನಾನು ಕೆಲಸ ಬಿಡ್ತೀನಿ. ನಾನು ತುಂಬಾ ತುಂಬಾ ಇಷ್ಟಪಟ್ಟು ಪೊಲೀಸ್ ಆಫೀಸರ್ ಆಗಿದ್ದು, ಆದ್ರೆ ನನಗೆ ನನ್ನ ಫ್ಯಾಮಿಲಿ ಕೂಡ ಅಷ್ಟೇ ಮುಖ್ಯ sir. Okay, thank you very much ಅಂತ ಸಲ್ಯೂಟ್ ಹೊಡೆದು ಕೆಲ್ಸಕ್ಕೆ ಹೋಗ್ತಾನೆ. ಕೆಲ್ಸ ಅಂತ ಬಂದ್ರೆ ರಾಕ್ಷಸ ಅವನು. ಅದಕ್ಕಾಗಿಯೇ ಅವನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ.
ಇನ್ನು 2-3 ತಿಂಗಳು ಹೇಗಾದ್ರೂ ಕಳೆದ್ರೆ ಸಾಕು, ಮತ್ತೆ ಮೈಸೂರಿಗೆ ನನ್ನ ನೆಚ್ಚಿನ ಪೊಲೀಸ್ ಆಫೀಸರ್ ಆಗಿ ಇರಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ತನ್ನ ಕೆಲಸದ ಕಡೆ ಮುಖ ಮಾಡಿದ್ದ ಸಂಕೇತ್. ಅಪ್ಪ ಹೇಳಿದ್ದ ಮಾತನ್ನ ಕೂಡ ಮರ್ತಿರ್ಲಿಲ್ಲ. ಸಾನ್ನಿಧ್ಯನೇ ಸುಮತಿ ಅತ್ತೆ ಮಗಳು, ಅತ್ತೆಗೆ ಸಾನ್ನಿಧ್ಯ ಬೇರೆ ಯಾರು ಅಲ್ಲ, ನೀವು ಸತ್ತೋಗಿದೆ ಅನ್ಕೊಂಡಿದ್ದ ಮಗು ಈ ಸಾನ್ನಿಧ್ಯನೇ ಅನ್ನೋ ಸತ್ಯ ಕೂಡ ತಿಳಿಸ್ಬೇಕು. ಆದ್ರೆ ಇಬ್ರಿಗೂ ಇದರಿಂದ ನೋವಾಗ್ಬಾರ್ದು. ಆ ರೀತಿ ಇಬ್ರಿಗೂ ಪರಿಸ್ಥಿತಿ, ಸಮಯ, ತಾತ ಆ ರೀತಿ ಮಾಡೋಕೆ ಕಾರಣ ಎಲ್ಲವನ್ನ ಸರಿಯಾಗಿ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಸಂಕೇತ್ ಯೋಚಿಸ್ತಿರ್ಬೇಕಾದ್ರೆ ಶ್ಯಾಮ್ ಅವರು ಫೋನ್ ಮಾಡ್ತಾರೆ. ಹಲೋ, ಹೇಳಿ ಅಪ್ಪ, ಎಲ್ಲ ಆರಾಮ? ಅಮ್ಮ, ಅತ್ತೆ, ಅಜ್ಜಿ, ಚಿಕ್ಕಮ್ಮ, ಚಿಕ್ಕಪ್ಪ, ಧಾತ್ರಿ, ಅನಿ ಎಲ್ರು ಹೇಗಿದ್ದಾರೆ ಅಪ್ಪ ಅಂತ ಕೇಳ್ತಾನೆ ಸಂಕೇತ್. ಎಲ್ರೂ ಚೆನ್ನಾಗಿದ್ದಾರೆ ಸಂಕಿ, ಆದ್ರೆ ಏನಪ್ಪ ಅಂತ ಗಾಬರಿಯಲ್ಲಿ ಕೇಳ್ತಾನೆ ಸಂಕೇತ್. ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ ಮಗ್ನೆ, ಅದು ಸುಮತಿಗೆ ಸಾನ್ನಿಧ್ಯ ಅವಳ ಮಗಳು ಅನ್ನೋ ಸತ್ಯ ಗೊತ್ತಾಗಿದೆ ಕಣೋ ಅಂತ ಹೇಳ್ತಾರೆ ಶ್ಯಾಮ್. ಆಗ ಸಂಕೇತ್, ಅಯ್ಯೋ ಅಪ್ಪ, ಏನ್ ಹೇಳ್ತಿದ್ದೀರಾ, ಅದು ಹೇಗೆ ಸಾಧ್ಯ, ಯಾರ್ ಹೇಳಿದ್ರು ಅಂತ ಕೇಳ್ತಾನೆ ಸಂಕೇತ್. ಆಗ ಶ್ಯಾಮ್ ಅವರು, ಯಾರೂ ಇಲ್ಲ ಕಣೋ, ಅವತ್ತು ನಾನು ನೀನು ಮಾತಾಡೋದನ್ನ ಕೇಳಿಸ್ಕೊಂಡಿದ್ದಾಳೆ, ನೆನ್ನೆ ರಾತ್ರಿ ನನ್ನ ಎಲ್ಲ ವಿಚಾರಿಸಿದ್ಲು. ನಾನು ಮತ್ತೆ ರಾಮ್ ಇರೋ ವಿಷಯ ಎಲ್ಲ ಬಿಡಿಸಿ ಹೇಳಿದ್ವಿ, ಆದ್ರೆ ಸುಮತಿ ತುಂಬಾ ಬೇಜಾರ್ ಮಾಡ್ಕೊಂಡು ತುಂಬಾ ನೊಂದ್ಕೊಂಡಿದ್ದಾಳೆ ಕಣೋ. ನಾನು ಬದುಕಿದ್ದು ನನ್ನ ಮಗಳು ಅನಾಥೆ ಆಗಿ ಬೆಳಿಬೇಕಾಯ್ತು. ನನ್ನ ಪ್ರೀತಿಸಿದ ತಪ್ಪಿಗೆ ಸುಮಂತ್ ಬಲಿಯಾದ್ರು. ನಮ್ಮ ಅಷ್ಟು ವರ್ಷದ ಪ್ರೀತಿಯ ಸಂಕೇತವಾಗಿ ಇದ್ದ ನನ್ನ ಮಗಳು ಎಲ್ಲರೂ ಇದ್ದು ಬಿಕಾರಿ ತರ ಬೆಳೆದ್ಲು. ನಾನು ಪಾಪಿ ಅಣ್ಣ ಅಂತ ತುಂಬಾ ನೊಂದ್ಕೊಂಡ್ಲು. ಹೇಗಾದ್ರೂ ಮಾಡಿ ಸಿದ್ಧಾರ್ಥನ ಒಪ್ಪಿಸ್ತೀನಿ, ಅವರು ಖಂಡಿತ ಒಪ್ಪೇ ಒಪ್ತಾರೆ. ಸಾನ್ನಿಧ್ಯನ ಬೆಂಗಳೂರಿಗೆ ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಇನ್ನಾದ್ರೂ ನನ್ನ ಮಗಳು ನನ್ನ ಜೊತೆಗಿರ್ಲಿ ಅಂತ ತುಂಬಾ ಗಲಾಟೆ ಮಾಡಿದ್ಲು. ಅವಳನ್ನ ಸಮಾಧಾನ ಮಾಡೋಷ್ಟ್ರಲ್ಲಿ ಸಾಕಾಗಿ ಹೋಯ್ತು. ಸಾನ್ನಿಧ್ಯ ಸಿದ್ಧಾರ್ಥ್ಗೆ ಈ ವಿಷಯ ಇನ್ನೂ ಗೊತ್ತಿಲ್ಲ. ಸಿದ್ಧಾರ್ಥನ ಒಪ್ಪಿಸ್ಬೇಕು, ಮತ್ತೆ ಸಾನ್ನಿಧ್ಯಗೆ ಕೂಡ ಈ ವಿಷಯ ಗೊತ್ತಿಲ್ಲ. ಒಂದ್ ವೇಳೆ ಈ ವಿಷಯ ಅವಳಿಗೆ ಗೊತ್ತಾದ್ರೆ ಅದನ್ನ ಹೇಗ್ ತಗೋತಾಳೋ ಗೊತ್ತಿಲ್ಲ. ಸ್ವಲ್ಪ ದಿನ ಸುಮ್ನೆ ಇರು ಸುಮತಿ, ನಿಧಾನವಾಗಿ ಅವಳಿಗೆ ಅರ್ಥ ಮಾಡಿಸ್ಬೇಕು, ಇಲ್ಲಾಂದ್ರೆ ಏನಾಗುತ್ತೋ ಗೊತ್ತಿಲ್ಲ. ಸಂಕೇತ್ ಬರ್ಲಿ, ಸುಮ್ನೆ ಇರು ಅಂತ ಹೇಳಿದ್ವಿ. ಈಗ ಸಾನ್ನಿಧ್ಯಗೆ ವಿಷಯ ತಿಳಿದ್ರೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾರೆ ಶ್ಯಾಮ್ ಅವರು. ಆಗ ಸಂಕೇತ್, ಸರಿಯಪ್ಪ, ಆದಷ್ಟು ಬೇಗ ಬರ್ತೀನಿ. ಟ್ರಾನ್ಸ್ಫರ್ಗೆ ಕೇಳ್ದೆ, ಆದ್ರೆ 2-3 ತಿಂಗಳು ನಂತರ ಅಂತ ಹೇಳ್ತಿದ್ದಾರೆ. ಟ್ರಾನ್ಸ್ಫರ್ ಆಗ್ಲಿಲ್ಲ ಅಂದ್ರೆ ಕೆಲ್ಸಕ್ಕೆ ರಿಸೈನ್ ಮಾಡಿ ಬರ್ತೀನಿ, ನೀವೇನು ಯೋಚನೆ ಮಾಡಬೇಡಿ. ಸಾನ್ನಿಧ್ಯಗೆ ವಿಷಯ ಗೊತ್ತಾಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಸರಿಯಪ್ಪ, ಕೆಲಸ ಇದೆ, ಬಾಯ್, ಹುಷಾರು ಈಗ ಏನ್ ಮಾಡ್ತಿದ್ದಾಳೆ ನಿಮ್ ಸೊಸೆ? ಆಫೀಸ್ಗೆ ಹೋಗ್ತಾಳಂತ, ಚೆನ್ನಾಗಿ ಕೆಲಸ ಕಲಿಯೋದಕ್ಕೆ ಹೇಳಿ, ಕಂಪ್ಯೂಟರ್ ಕೂಡ ಕಲೀಲಿ, ಬಾಯಪ್ಪ ಅಂತ ಫೋನ್ ಕಟ್ ಮಾಡ್ತಾನೆ. ಫೋನ್ ಕಟ್ ಮಾಡ್ದವನು ತನ್ನ ಫೋನಲ್ಲಿ ಇದ್ದ ಸಾನ್ನಿಧ್ಯ ಫೋಟೋ ನೋಡ್ಕೊಂಡು, ಲೇ ಕಳ್ಳಿ, ನನ್ ಮನ್ಸನ್ನ ಕದ್ದು ಸೈಲೆಂಟ್ ಆಗಿ ಮೈಸೂರ್ಗೆ, ಅದು ನನ್ನ ಮನೆಗೆ, ಅದು ನನ್ನ ಅತ್ತೆ ಮಗಳಾಗೆ ಹೋಗಿದ್ಯಾ? ಏನೀ ಸಂಬಂಧ? ಇಷ್ಟು ವರ್ಷ ಮೈಸೂರಿನಲ್ಲಿ ಇದ್ದ ನಾನು ಬೆಂಗಳೂರಿಗೆ ಬಂದೆ, ಇಷ್ಟು ವರ್ಷ ಬೆಂಗಳೂರಲ್ಲಿ ಇದ್ದ ನೀನು ಮೈಸೂರಿಗೆ ಹೋಗಿದ್ಯಾ? ಹೀಗಾದ್ರೆ ನಮ್ ಲವ್ ಸ್ಟೋರಿ ಯಾವಾಗ ಶುರುವಾಗತ್ತೆ? ಯಾವಾಗ ನನ್ನ ಮನಸ್ಸಿನ ಭಾವನೆನ ನಿನ್ ಹತ್ರ ಹೇಳಿ ನೀನು ನನ್ನ ಪ್ರೀತಿಯನ್ನ ಒಪ್ಕೊಳ್ಳೋದು? ಈ ಪೊಲೀಸ್ನ ಹೆಂಡತಿ ಆಗೋದ್ ಯಾವಾಗ ನೀನು? ಈ ಪಿಕ್ ಪ್ಯಾಕೆಟ್ ರಾಣಿ ಈ ಪೊಲೀಸ್ನ ಹೃದಯದ ಜೈಲಲ್ಲಿ ಖಾಯಂ ಖೈದಿ ಆಗೋದು ಯಾವಾಗ? ಸಂಕೇತ್ ಅರಸ್ನ ಅರಸಿ ಆಗೋದು ಯಾವಾಗ ಅಂತ ಮನದಲ್ಲೇ ಮಂಡಿಗೆ ತಿಂತಿದ್ದಾನೆ ಸಂಕೇತ್. ಇತ್ತ ಅರಸ್ ಮ್ಯಾನ್ಷನ್ನಲ್ಲಿ ಸಾನ್ನಿಧ್ಯ ಮೊದಲ ದಿನದ ಕೆಲಸಕ್ಕೆ ತಯಾರಾಗ್ತಿದ್ದಾಳೆ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಸುಶಾಂತ್ ಜೊತೆ ಕಾರಲ್ಲಿ ಕೂತು, ಸುಶಾಂತ್, ಫಸ್ಟ್ ಟೈಮ್ ನಿಮ್ಮ ಆಫೀಸ್ನಲ್ಲಿ ಒಳ್ಳೆ ಕೆಲಸಕ್ಕೆ ಹೊರಟಿದ್ದೀನಿ, ಗಣಿನ ನೋಡ್ಕೊಂಡು ಎಲ್ಲ ಒಳ್ಳೇದ್ ಮಾಡು ಅಂತ ಒಂದು ಅಪ್ಲಿಕೇಶನ್ ಹಾಕೋಣ ಅಂತ, ಹೋಗೋಣ ಗಣಿನ ನೋಡೋಕೆ ಅಂತ ಕೇಳ್ತಾಳೆ. ಆಗ ಸುಶಾಂತ್, ಗಣಿನ ಅದ್ಯಾರು, ನಿಮ್ ಫ್ರೆಂಡಾ? ಅವರು ಮೈಸೂರಿನಲ್ಲಿ ಇದಾರಾ ಅಂತ ಕೇಳ್ತಾನೆ. ಆಗ ಸಾನ್ನಿಧ್ಯ, ಅಯ್ಯೋ ನಿಮ್ಗೆ ಗಣಿ ಗೊತ್ತಿಲ್ವಾ? ಅಮ್ಮ ತಾಯಿ, ಅದ್ಯಾರು ಅಂತ ಅವರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳು ಅಂತಾನೆ ಸುಶಾಂತ್. ಓಹೋ ಗೊತ್ತಾಯ್ತು, ಗೋಲ್ಡನ್ ಸ್ಟಾರ್ ಗಣಿನಾ? ನೀನು ಹೇಳ್ತಾ ಇರೋ ಗಣಿ ಅವನು ಬೆಂಗಳೂರಿನಲ್ಲಿ ಅಲ್ವಾ ಇರೋದು ಅಂತ ಕೇಳ್ತಾನೆ ಸುಶಾಂತ್. ಆಗ ಸಾನ್ನಿಧ್ಯ, ಅದು ನನ್ನ ಫೇವ್ರೇಟ್ ಗಾಡ್ ಗಣೇಶ, ನನ್ನ ಗಣಿ, ನಾನು ಗಣೇಶ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹೇಳಿದ್ದು, ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಸುಶಾಂತ್, ಅಯ್ಯೋ ಸಾನು, ನೀನೋ ನಿನ್ ಗಣಿನೋ ಅಂತ ಆಕಾಶ ನೋಡ್ಕೊಂಡು ಕೈ ಮುಗಿತಾನೆ. ಸರಿ ನಡಿ, ನಿನ್ನ ಫ್ರೆಂಡ್ ಗಣಿನ ಪರಿಚಯ ಮಾಡ್ಕೊಡು, ನಾನು ನಿನ್ನ ಗಣಿ ಹತ್ರ ಒಂದು ಅಪ್ಲಿಕೇಶನ್ ಹಾಕ್ತೀನಿ ಅಂತ ಹೊರಟು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಕೈ ಮುಗ್ದು, ಅಪ್ಪ ಗಣಿ, ಚಿಕ್ಕ ಹುಡ್ಗಿಯಿಂದ ನನ್ಗೆ ಮೋಸ ಮಾಡಿದ್ಯಾ, ಈಗ್ಲಾದ್ರೂ ಒಳ್ಳೇದ್ ಮಾಡು, ಮೊದಲ್ ಸಲ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅದ್ರಲ್ಲಿ ಯಶಸ್ಸು ಸಿಗೋ ಹಾಗೆ ಮಾಡು, ಮತ್ತೆ ನನ್ನ ತಾಯಿ ಯಾರು ಅಂತ ಬೇಗ ಗೊತ್ತಾಗ್ಬೇಕು, ಆ ಥರ ಏನಾದ್ರೂ ಮಾಡು. ಇಷ್ಟು ದಿನ ಅನಾಥೆಯಾಗಿದ್ದೆ, ಈಗ ನನ್ನ ಹೆತ್ತವಳು ನನ್ನ ಅಮ್ಮ ಇದ್ದಾರೆ ಅಂತ ಗೊತ್ತಾಗಿದೆ, ಅವರು ಬೇಗ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡು ಅಂತ ಪ್ರಾರ್ಥಿಸಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕುಳಿತು ಆಫೀಸ್ಗೆ ಹೋಗ್ತಾರೆ ಸುಶಾಂತ್ ಸಾನ್ನಿಧ್ಯ ಇಬ್ರು. ಸುಶಾಂತ್ ಎಲ್ರಿಗೂ ಸಾನ್ನಿಧ್ಯಾಳನ್ನ ಪರಿಚಯ ಮಾಡಿಸಿ ತನ್ನ ಆಫೀಸ್ ಕ್ಯಾಬಿನ್ಗೆ ಕರ್ಕೊಂಡು ಹೋಗಿ ಅವಳು ಯಾವ ಕೆಲಸ ಮಾಡಬಹುದು, ಯಾವ ಕೆಲಸ ಹೇಗೆ ಯಾವ ರೀತಿ ಮಾಡಬೇಕು ಗೊತ್ತಾಗ್ದಿದ್ರೆ ನನ್ನನ್ನಾಗ್ಲಿ ಅಥವಾ ಮ್ಯಾನೇಜರ್ ನಿಖಿಲ್ನ ಕೇಳು ಅಂತ ಹೇಳ್ತಾನೆ. ಅವನು ಹೇಳ್ಕೊಟ್ಟಿದ್ದನ್ನ ಶ್ರದ್ಧೆಯಿಂದ ಕಲಿತಾಳೆ ಸಾನ್ನಿಧ್ಯ.
ಮೊದಲೇ ಚುರುಕು, ಓದ್ನಲ್ಲೂ ಮುಂದಿದ್ದ ಹುಡುಗಿ ಈಗ ಸುಶಾಂತ್ ಹೇಳಿಕೊಟ್ಟಿದ್ದನ್ನ ಬೇಗನೆ ಕಲಿತಾಳೆ. ಹಾಗೆ ಸ್ವಲ್ಪ ಕಂಪ್ಯೂಟರ್ ಬಗ್ಗೆ ಕೂಡ ತಿಳ್ಕೊತಾಳೆ. ಸಂಜೆ ಸುಶಾಂತ್ನಿಂದ ಪರ್ಮಿಷನ್ ತಗೊಂಡು ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ಗೆ ಹೋಗಿ ಅಲ್ಲೂ ಕೂಡ ಕಂಪ್ಯೂಟರ್ ಟೀಚರ್ ಹೇಳ್ಕೊಟ್ಟಿದ್ದನ್ನ ಶ್ರದ್ಧೆಯಿಂದ ಕಲಿತಾಳೆ. ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದು ಧಾತ್ರಿ ಮತ್ತೆ ಅನಿಕೇತ್ ಮನೆಯವರೆಲ್ಲರ ಹತ್ರ ಏನೇನು ಮಾಡ್ದೆ, ಎಷ್ಟೆಷ್ಟು ಕಲ್ತ್ಕೊಂಡೆ, ಏನೇನು ಎಡವಟ್ಟು ಮಾಡ್ದೆ ಅಂತ ಎಲ್ಲವನ್ನ ಹೇಳಿ ಎಲ್ರನ್ನ ನಗ್ಸಿ ಅವ್ರ ಜೊತೆ ಫುಲ್ ಖುಷಿಯಾಗಿ ಆ ದಿನವನ್ನ ಕಳೀತಾಳೆ ಸಾನ್ನಿಧ್ಯ. ಹೀಗೆ ಆಫೀಸ್, ಮನೆ ಎಲ್ಲ ಕಡೆ ತನ್ನ ಮಾತು ನಗುವಿನಿಂದ ಎಲ್ರೊಂದಿಗೆ ಬೇಗನೆ ಬೆರೀತಾಳೆ. ಸುಲೋಚನಾ ಅಜ್ಜಿ ಅಂದ್ರೆ ತುಂಬಾನೇ ಇಷ್ಟ ನಮ್ಮ ಸಾನ್ನಿಧ್ಯಗೆ. ಅವರಿಗೆ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಖುದ್ದಾಗಿ ಅವಳೇ ಅವರ ಸೇವೆ ಮಾಡ್ತಾ ಇದ್ಲು. ಅಡ್ಗೆ ಮನೆಯಲ್ಲಿ ಕೂಡ ಸರಿತಾ ಮತ್ತೆ ಸುರೇಖಾಗೆ ಸಹಾಯ ಮಾಡೋದು, ದೇವರ ಪೂಜೆ, ಆಫೀಸ್ ವಿಷಯದಲ್ಲಿ ಶ್ಯಾಮ್, ರಾಮ್ಗೆ ಮತ್ತೆ ಸುಶಾಂತ್ಗೆ ಹೆಲ್ಪ್ ಮಾಡ್ತಾಳೆ. ಬಂದ 2-3 ತಿಂಗಳಿಗೆ ಅರಸ್ ಮ್ಯಾನ್ಷನ್ನ ಕಣ್ಮಣಿಯಾಗಿದ್ದಾಳೆ. ಎಲ್ರಿಗೂ ಸಾನ್ನಿಧ್ಯ ಬೇಕು. ಇದ್ರ ಮಧ್ಯೆ ಮಕ್ಕಳನ್ನ ಹೋಗಿ ನೋಡ್ಕೊಂಡು ಬರೋದು ಅಥವಾ ಅವರನ್ನೇ ಅರಸ್ ಮ್ಯಾನ್ಷನ್ಗೆ ಕರ್ಕೊಂಡು ಬರೋದು, ಎಲ್ರ ಜೊತೆ ಮೈಸೂರು ಸುತ್ಸಿ ಪಾನಿಪುರಿ, ಗೋಬಿ ಅದು ಇದು ತಿಂದು ಬರೋದು. ಸಂಕೇತ್ ಕೂಡ ರಜೆ ಸಿಕ್ಕಾಗೆಲ್ಲ ಮೈಸೂರಿಗೆ ಓಡೋಡಿ ಬರ್ತಾ ಇದ್ದ. ಅವಳಿಗೆ ಅಂತ ಫೋನ್, ಸ್ಕೂಟಿ ಎಲ್ಲವನ್ನ ಕೊಡ್ಸಿದ್ದ. ಜೊತೆಗೆ ಅವಳಿಗೆ ಫೋನ್ ಮಾಡಿ ಅವಳನ್ನ ಕಾಡಿಸ್ತಿದ್ದ. ಈ ಸಲ ಮೈಸೂರಿಗೆ ಬಂದಾಗ ಸರ್ಪ್ರೈಸ್ ಇದೆ, ಗೆಟ್ ರೆಡಿ ಅಂತ ಕೀಟ್ಲೆ ಮಾಡ್ತಾ ಇದ್ದ. ಈ ಪಿಕ್ ಪ್ಯಾಕೆಟ್ ರಾಣಿನ ಈ ಸಲ ಪಕ್ಕಾ ಬಂಧಿಸ್ತೀನಿ ನೋಡು ಅಂತ ಹೇಳಿ ಹೆದರಿಸ್ತಾ ಇದ್ದ. ದಿನಗಳು ಉರುಳಿ 2.5 ತಿಂಗಳು ಕಳೆದ್ರು ಸಾನ್ನಿಧ್ಯಾಳ ಅಮ್ಮನ ಬಗ್ಗೆ ಯಾರು ಯಾವ ವಿಷಯವನ್ನು ಇನ್ನೂ ಹೇಳಿರ್ಲಿಲ್ಲ. ಸುಮತಿ ಸಿದ್ಧಾರ್ಥ್ ಹತ್ರ ಹೇಳಿ ಅವನನ್ನ ಕಾಡಿ ಬೇಡಿ ತನ್ನ ತಪ್ಪನ್ನ ಒಪ್ಕೊಂಡು ಅವನನ್ನ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ ಸುಮತಿ. ಸಂಕೇತ್ ಕೂಡ ಟ್ರಾನ್ಸ್ಫರ್ ತಗೊಂಡು ಬಂದದ್ದು. ಈಗಿರುವಾಗ್ಲೇ ಅಜ್ಜಿಗೆ ಮತ್ತೆ ಹುಷಾರಿಲ್ದಂತೆ ಆಗತ್ತೆ. ಅಜ್ಜಿಯ ಆಸೆ ಸಂಕೇತ್ನ ಮದ್ವೆ ನೋಡೋದು. ಅಜ್ಜಿಯ ಆಸೆ ಈಡೇರುತ್ತಾ? ಸಾನ್ನಿಧ್ಯ ಅಜ್ಜಿಯ ಮಾತ್ಗೆ ಒಪ್ಕೋತಾಳ? ಸಂಕೇತ್ ಸಾನ್ನಿಧ್ಯಾಳನ್ನ ಮದ್ವೆ ಎಂಬ ಬಂಧನದಲ್ಲಿ ಬಂಧಿಸ್ತಾನ? ಅವನ ಮನಸ್ಸಿನ ಭಾವನೆಗಳಿಗೆ ಸಮ್ಮತಿ ನೀಡಿ ಅವನ ಪ್ರೀತಿಗೆ ಒಪ್ಪಿಗೆ ನೀಡ್ತಾಳ ಸಾನ್ನಿಧ್ಯ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಡೆಫಿನೆಟ್ ಆಗಿ ಕಮೆಂಟ್ ಮಾಡಿ ತಿಳಿಸಿ.